ಅರಣ್ಯ ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ: ಶಾಸಕ ಸವದಿ. ಅರಣ್ಯವನ್ನ ಉಳಿಸಿ ಬೆಳೆಸುವುದು ಅತ್ಯಂತ ಪವಿತ್ರವಾದ ಕರ್ತವ್ಯ. ಮನುಷ್ಯ ಆಮ್ಲಜನಕ ಇಲ್ಲದೆ ಬದುಕಲು ಅಸಾಧ್ಯ. ಕೊರೋನಾ ಸಂದರ್ಭದಲ್ಲಿ ಆಮ್ಲಜನಕದ ಕೊರತೆಯಿಂದ ಅನೇಕ ಜನ ಸಾವನ್ನಪ್ಪಿದ್ದು ನಮಗೆ ತಿಳಿದಿದೆ. ಆಮ್ಲಜನಕವನ್ನ ಉತ್ಪಾದಿಸುವುದು ಅಸಾಧ್ಯ. ಹಾಗಾಗಿ ಸ್ವಚ್ಛ ಸುಂದರ ವಾತಾವರಣಕ್ಕಾಗಿ ಅರಣ್ಯ ಬೆಳೆಸಬೇಕು ಎಂದು ಅಥಣಿ ಶಾಸಕ ಲಕ್ಷ್ಮಣ ಸವದಿ ಅವರು ಹೇಳಿದರು. ಅವರು ತಾಲೂಕಿನ ರಡ್ಡೇರಹಟ್ಟಿ ಗ್ರಾಮದಲ್ಲಿ ಪ್ರಾದೇಶಿಕ ಅರಣ್ಯ ವಲಯದ ವತಿಯಿಂದ 73 ಲಕ್ಷ ರೂಪಾಯಿ ಅನುದಾನದಲ್ಲಿ ಶ್ರೀ ಬಸವೇಶ್ವರ ದೈವಿ ವನ ಅಡಿಕಲ್ಲು ಸಮಾರಂಭ ಹಾಗೂ ಪಶು ಚಿಕಿತ್ಸಾಲಯ ಕಟ್ಟಡ ಉದ್ಘಾಟನೆಗೊಳಿಸಿ ಮಾತನಾಡಿದರು. ಅನಂತರ ಗೋಕಾಕ ವಿಭಾಗ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಶಿವಾನಂದ ನಾಯಕವಾಡಿ ಮಾತನಾಡಿದರು. ಈ ವೇಳೆ ರಾಯಭಾಗ ಉಪವಿಭಾಗ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸುನೀತಾ ನಿಂಬರ್ಗಿ, ಗ್ರಾಮದ ಹಿರಿಯರಾದ ಬಸಪ್ಪ ಕೋತ್, ಪಾಂಡು ಬೋಶಲೆ, ಮಾದೇವ್ ಗಲ್ಗಲಿ, ಗುತ್ತಿಗೆದಾರ ಸಂಗಮೇಶ್ ಜೈನ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುವರ್ಣ ಮಡಿವಾಳ್, ಅಥಣಿ ಪ್ರಾದೇಶಿಕ ಅರಣ್ಯ ಅಧಿಕಾರಿ ಪ್ರಶಾಂತ್ ಗಾನಿಗೇರ್, ಸಿಬ್ಬಂದಿಗಳಾದ SM Munje, Ashok Danwade, MV Patil, MM Badagir, Suresh Bhagi, Shivanand Metri, Mantesh Chougla, Ramesh Hosapete, Dalayat Mantesh Chanveer, Babu Adrushappa Bellanki, Ningappa Khot, Shrishail Havraddi ಸೇರಿದಂತೆ ಇತರರು ಇದ್ದರು. ಬಾಬಣ್ಣ ಸಾರ್ವಾಡ್ ಸ್ವಾಗತಿಸಿದರು. ಡಾಕ್ಟರ್ ಎಂಎಂ ಜನಾಪುರ್ ನಿರೂಪಿಸಿದರು.
ಮಾಡಿದ್ದೀವಿ. ಅದಕ್ಕೆ ಸಾಕಷ್ಟು ಸಿಬ್ಬಂದಿ ಕೊರತೆನೂ ಕೂಡ ಇದೆ, ವೈದ್ಯರ ಕೊರತೆನೂ ಇದೆ. ಕಾರಣ ಏನಪ್ಪಾ ಅಂತಂದರೆ, ನಮ್ಮ ರಾಜ್ಯದಲ್ಲಿ ಕೇವಲ 5 ಪಶು ವೈದ್ಯಕೀಯ ಕಾಲೇಜುಗಳಿರೋದ್ರಿಂದ ಸಾಕಷ್ಟು ಜನ ವೈದ್ಯರ ಲಭ್ಯತೆ ಇವತ್ತು ಕೊರತೆ ಇರ್ತಕ್ಕಂಥದ್ದು. ಅದೇ ಉದ್ದೇಶ ಇಟ್ಕೊಂಡು ಇವತ್ತು ಅಥಣಿ ಒಳಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ಕೆಲವೇ ದಿನಗಳ ಹಿಂದೆ ನಮ್ಮ ಮುಖ್ಯಮಂತ್ರಿಗಳನ್ನು, ಅನೇಕ ಸಚಿವರನ್ನು ಕರ್ಕೊಂಡ್ಬಂದು ಪಶು ವೈದ್ಯಕೀಯ ಕಾಲೇಜನ್ನು ಕೂಡ ಈಗಾಗಲೇ ನಾವು ಉದ್ಘಾಟನೆಯನ್ನು ಮಾಡಿದ್ವಿ. ಇನ್ನು ಕೆಲವೇ ದಿನದಲ್ಲಿ ಅಲ್ಲಿ ಈಗಾಗಲೇ ಅಲ್ಲಿ ಕೋಚಿಂಗ್ ಕೊಡ್ತಕ್ಕಂಥವ್ರು, ಟೀಚಿಂಗ್ ಕೊಡ್ತಕ್ಕಂಥವ್ರು, ನಾನ್ ಟೀಚಿಂಗ್ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು ಕೂಡ ಈಗಾಗಲೇ ಬಂದು ಅಲ್ಲಿ ಕಾರ್ಯವನ್ನು ಪ್ರಾರಂಭ ಮಾಡಿದೆ. ಆದರೆ ಕೇಂದ್ರ ಸರ್ಕಾರ ಅದಕ್ಕೆ ಇನ್ನು ಕೆಲವೇ ದಿವಸದಲ್ಲಿ ಬಂದು ಅದಕ್ಕೆ ಒಂದು ಒಪ್ಪಿಗೆಯನ್ನು ಕೊಟ್ಟ ಮೇಲೆ ಅಲ್ಲಿ ಅಡ್ಮಿಷನ್ ಪ್ರಾರಂಭ ಆಗಿ ವಿದ್ಯಾರ್ಥಿಗಳು ಅಲ್ಲಿ ವೈದ್ಯರಾಗಿ ಹೊರಹೊಮ್ಮತಕ್ಕಂಥ ಒಂದು ಅವಕಾಶ ಬಹುತೇಕ ಈ ಭಾಗದ ಜನರಿಗೆ ಅದು ಲಭ್ಯ ಆಗ್ತದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಅನೇಕ ಸರ್ಕಾರಗಳು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು ಸಹಿತ ಯಶಸ್ವಿ ಆಗ್ಬೇಕಾಗಿತ್ತು ಅಂತಂದ್ರೆ ಅದರಲ್ಲಿ ಸಾರ್ವಜನಿಕರು ಒಂದು ಸಹಕಾರ ಬಹಳ ಪೂರ್ಣ ಪ್ರಮಾಣದಲ್ಲಿ ಆಗ್ಬೇಕು. ಅದಕ್ಕಾಗಿ ಸಾರ್ವಜನಿಕರ ಇಚ್ಛಾಶಕ್ತಿ ಇದ್ದಾಗ ಮಾತ್ರ ಏನಾದರೂ ಸಾಧ್ಯ ಆಗ್ತದೆ ಅನ್ನುವಂಥ ಒಂದು ವಿಚಾರವನ್ನ.